ಇನ್ಸ್ಟಾಗ್ರಾಮ್ ಅಲ್ಲಿ ದುಡ್ಡು ಹೇಗ್ ಮಾಡೋದು, ಎಷ್ಟು ಫಾಲೋವರ್ಸ್ ಆದ್ರೆ ಎಷ್ಟು ದುಡ್ಡು ಬರುತ್ತೆ? ಬ್ರೋ, ನಿಮ್ಗೆ ಒಂದ್ ಲಕ್ಷದ ಹನ್ನೆರಡು ಸಾವಿರ ಫಾಲೋವರ್ಸ್ ಇದಾರೆ, ನಿಮ್ಗೆ ಒಂದ್ ಲಕ್ಷದ ಹನ್ನೆರಡು ಸಾವಿರ ಮಂತ್ಲಿ ಬರುತ್ತಾ?
Gostosa, só quer sosa, sosa,
ನಮಸ್ಕಾರ ಸ್ನೇಹಿತರೆ, ಎಲ್ರಿಗೂ ಕೂಡ welcome back to the ನಮ್ಮ ಯೂಟ್ಯೂಬ್ ಚಾನಲ್. ಫ್ರೆಂಡ್ಸ್, ಇವತ್ತಿನೊಂದು ವಿಡಿಯೋದಲ್ಲಿ ನಿಮ್ಗೆ ಏನಪ್ಪ ತಿಳಿಸ್ಕೊಡ್ತಾ ಇದ್ದೀನಿ ಅಂತ ಅಂದ್ರೆ, ಇನ್ಸ್ಟಾಗ್ರಾಮ್ ಅಲ್ಲಿ ನಾವು ಯಾವ ರೀತಿ ರೀಲ್ಸ್ ಅನ್ನ ಹಾಕಿದ್ರೆ ನಾವು ವೈರಲ್ ಆಗ್ತೀವಿ ಮತ್ತು ಯಾವ ತರ ವಿಡಿಯೋಸ್ ಮಾಡಬೇಕು, ಯಾವ ತರ ಹ್ಯಾಶ್ ಟ್ಯಾಗ್ಸ್ ಹಾಕ್ಬೇಕು, ಯಾವ ಯಾವ ಸೆಟ್ಟಿಂಗ್ಸ್ ಆನ್ ಮಾಡಬೇಕು, ಮತ್ತೆ ಇದರಲ್ಲಿ ಇನ್ಸ್ಟಾಗ್ರಾಮ್ ಅಲ್ಲಿ ಎಷ್ಟು ದುಡ್ಡು ಬರುತ್ತೆ ಮತ್ತು ಎಷ್ಟು ಫಾಲೋವರ್ಸ್ ಆದ್ರೆ ಎಷ್ಟು ದುಡ್ಡು ಬರುತ್ತೆ ಅಂತೇಳಿ ಇವತ್ತಿನ ವಿಡಿಯೋದಲ್ಲಿ ಕಂಪ್ಲೀಟ್ ಆಗಿ ನೋಡೋಣ. ಇನ್ಸ್ಟಾಗ್ರಾಮ್ ಬಗ್ಗೆ ಯಾರ್ಯಾರಿಗೆ ಡೌಟ್ ಇತ್ತು ಅವ್ರಿಗೆಲ್ಲರಿಗೂ ಇವತ್ತು ಹಬ್ಬ ಅಂತ ಹೇಳ್ಬೋದು. ಇನ್ಸ್ಟಾಗ್ರಾಮ್ ಅಲ್ಲಿ ಇರೋ ಇರೋ ಬರೋ ಎಲ್ಲಾನು ನಿಮ್ ಮುಂದೆ ಹೇಳ್ತಾ ಇದ್ದೀನಿ.
What?
ಹೇಳೋಕ್ಕಿಂತ ಮುಂಚೆ ನಂದೊಂದು ಸ್ಮಾಲ್ ರಿಕ್ವೆಸ್ಟ್, ಆದಷ್ಟು ಬೇಗ ಹತ್ತು ಸಾವಿರ ಸಮೀಪ ಸಬ್ಸ್ಕ್ರೈಬರ್ಸ್ ಆಗ್ತಾ ಇದೆ. ಇವಾಗ ಏನು ಏಳು ಸಾವಿರ ನಿಯರ್ ಬೈ ಇದೆ, ಇನ್ನು ಮೂರು ಸಾವಿರ ಆದ್ರೆ ಹತ್ತು ಸಾವಿರ ಕಂಪ್ಲೀಟ್ ಆಗುತ್ತೆ. ದಯವಿಟ್ಟು ಎಲ್ಲರೂ ಸಬ್ಸ್ಕ್ರೈಬ್ ಮಾಡ್ಕೊಂಡು ಸಪೋರ್ಟ್ ಮಾಡಿ, ಆದಷ್ಟು ಬೇಗ ಹತ್ತು ಸಾವಿರ ಕಂಪ್ಲೀಟ್ ಮಾಡೋಣ. ಮೊದಲನೇದಾಗಿ ನಾವು ಇನ್ಸ್ಟಾಗ್ರಾಮ್ ಅಲ್ಲಿ ರೀಲ್ಸ್ ವೈರಲ್ ಆಗ್ಬೇಕಂದ್ರೆ ಏನ್ ಮಾಡ್ಬೇಕು ಅಂತ ಹೇಳಕ್ಕೆ ನಾಲ್ಕು ಸ್ಟೆಪ್ಸ್ ಗಳನ್ನ ಹೇಳ್ತೀನಿ, ಇದನ್ನ ಫಾಲೋ ಮಾಡಬೇಕು ನೀವು. ಮೊದಲನೇದು ಬಂದು ಕಂಟೆಂಟ್ ಗುರು. ವಿಡಿಯೋದಲ್ಲಿ ಏನಾದ್ರೂ ಒಂದು ಕಂಟೆಂಟ್ ಇರಬೇಕು. ಕಂಟೆಂಟ್ ಇಲ್ಲ ಅಂದ್ರೆ ಏನು ಗುರು ಫಾಲೋ ಮಾಡ್ತಾರೆ? ಅದ್ರಲ್ಲೂ ನಾವು ಹುಡುಗರು, ಹುಡುಗರಿಗೆ ಕಂಟೆಂಟ್ ಇಲ್ಲ ಅಂದ್ರೆ ಯಾರು ಫಾಲೋ ಮಾಡಲ್ಲ. ನಾವೇನ್ ಹುಡುಗಿರಾ? ಆಹಾ, ಇರೋ ಬರೋ ಬಟ್ಟೆ ಹಾಕೊಂಡು ರೀಲ್ಸ್ ಮಾಡಿ ಫೇಮಸ್ ಆಗಕ್ಕೆ. ನಾವು ಒಳ್ಳೆ ರೀತಿಯಿಂದಾನೇ ಬೆಳಿಬೇಕಲ್ವಾ, ಅದಕ್ಕೆ ನಮ್ಗೆ ಕಂಟೆಂಟ್ ಇರಬೇಕು. ಕ್ವಾಲಿಟಿ ಎಲ್ಲ ಮ್ಯಾಟ್ರ್ ಆಗಲ್ಲ ಗುರು, ಕ್ವಾಲಿಟಿ ಬೇಕಂತ ಹೇಳ್ತಾರೆ. ಕಂಟೆಂಟ್ ಇದ್ರೆ ನೀವು ಆರಾಮಾಗಿ ಮಾಡ್ಬೋದು. ಕ್ವಾಲಿಟಿ ಇರ್ಲಿ. ಬಿಗಿನಿಂಗ್ ಸ್ಟಾರ್ಟ್ ಮಾಡ್ತಾ ಇದೀರಾ ಅಂದ್ರೆ ಮನೆಯಲ್ಲಿ ನಾ ಅಪ್ಪ ನಂಗೆ ಕ್ಯಾಮ್ರಾ ಬೇಕು, ಅಪ್ಪ ನಂಗೆ ಐಫೋನ್ ಬೇಕಂತೇಳಿ ಈ ತರ ಹಠ ಮಾಡಿ ಮನೇಲಿಂದ ತೊಗೊಳಕ್ ಹೋಗ್ಬಿಡಿ. ಇದರಿಂದ ನೀವೇನಾದ್ರೂ ದುಡ್ಡು ಮಾಡಿದ್ರೆ ಫ್ಯೂಚರ್ ಅಲ್ಲಿ ಅದರಿಂದ ತಗೊಳ್ಳಿ, ನಾನು ಬೇಡ ಅನ್ನಲ್ಲ. ಆ, ಇವಾಗ ಆ, ಹೇಳ್ತಾ ಇದೀನಲ್ಲ, ಕಂಟೆಂಟ್ ಮೇನ್ ಇರಲೇಬೇಕು ವಿಡಿಯೋದಲ್ಲಿ. ಅದಾದ್ಮೇಲೆ ನೆಕ್ಸ್ಟ್ ಬರುತ್ತೆ ನಿಮ್ಗೆ ಒಂದು ಹುಕ್ ಬೇಕು. ಇನ್ಸ್ಟಾಗ್ರಾಮ್ ಅಲ್ಲಿ ನೀವು ಬೆಳಿಬೇಕಂದ್ರೆ ಒಂದು ಹುಕ್ ಇರಬೇಕು. ಏನಪ್ಪಾ ಅಂದ್ರೆ, ನೀವು ದೂತ ಶಮೀರ್ ಅವ್ರದ್ದು ವಿಡಿಯೋ ನೋಡಿದಿರಾ ಅಂತ ಅನ್ಕೊಂಡಿದೀನಿ. ಆ ವಿಡಿಯೋದಲ್ಲಿ ಫಸ್ಟಿಗೆ ಒಂದು ಹುಕ್ ಇದೆ, ಯಾರಾದ್ರೂ ಅಬ್ಸರ್ವ್ ಮಾಡಿದಿರಾ? ಏನ್ ಹುಕ್ ಅಂತೀರಾ? ಪೊಲೀಸರು ಸೌಜನ್ಯನ ಮೃತದೇಹನ ಒಂದೇ ದಿನದಲ್ಲಿ ಪತ್ತೆ ಮಾಡಿದ್ರು ಅಂತೇಳಿ. ಅಂದ್ರೆ ಫಸ್ಟ್ಗೆ ಒಂದು ಐದು ಸೆಕೆಂಡ್ ಏನಿದೆ ಗುರು, ಯೂಟ್ಯೂಬ್ ಆಗ್ಲಿ, ಇನ್ಸ್ಟಾಗ್ರಾಮ್ ಆಗ್ಲಿ, ಫೇಸ್ಬುಕ್ ಆಗ್ಲಿ, ಎಲ್ಲಿ ಅಲ್ಲಿ ಐದು ಸೆಕೆಂಡ್ ಏನಿರುತ್ತೆ ಅಲ್ಲಿ ನೀವು ಆಡಿಯನ್ಸ್ ಅನ್ನ ನಿಮ್ ಕಡೆ ಎಳಿಬೇಕಾಗುತ್ತೆ. ಆ ವಿಡಿಯೋನ ಸ್ಕಿಪ್ ಮಾಡದೇ ಇರೋ ತರ ಸ್ಟಾರ್ಟಿಂಗ್ ಅಲ್ಲಿ ನೀವು ಏನಾದ್ರೂ ಒಂದು ಕ್ಲಿಕ್ ಬೇಟ್ ಹೇಳ್ಬೇಕಾಗುತ್ತೆ. ಅಂದ್ರೆ ಇರೋ ಬರೋದೆಲ್ಲ ಹೇಳೋದಲ್ಲ, ವಿಡಿಯೋದಲ್ಲಿ ಇರೋದನ್ನೇ ಅಲ್ಲಿ ಮೇನ್ ಪಾಯಿಂಟ್ ಅನ್ನ ಎತ್ತಿ ಅಲ್ಲಿ ಹಾಕ್ಬೇಕು ಎಡಿಟ್ ಅಲ್ಲಿ, ಓಕೆನಾ? ಇದು ಮೇನ್ ಅರ್ಥ ಮಾಡ್ಕೊಳ್ಳಿ. ಕೆಲವಷ್ಟು ಹುಕ್ಗಳು ಕೂಡ ನಿನಗೆ ಡಿಸ್ಕ್ರಿಪ್ಷನ್ ಅಲ್ಲಿ ಕೊಟ್ಟಿರ್ತೀನಿ. ನಾನು ಒಂದು ಟೆಲಿಗ್ರಾಮ್ ಚಾನಲ್ ಅಲ್ಲಿ ಯಾವ್ಯಾವ ರೀತಿ ಹುಕ್ ಹಾಕ್ಬೇಕಂತೇಳಿ ಎಲ್ಲ ಕಂಪ್ಲೀಟ್ ಆಗಿದೆ. ನನ್ನ ಒಂದು ಟೆಲಿಗ್ರಾಮ್ ಚಾನಲ್, ವಾಟ್ಸ್ಆಪ್ ಚಾನಲ್ ಎರಡಕ್ಕೂ ಜಾಯ್ನ್ ಆದ್ರೆ ನಿಮ್ಗೆ ಎಲ್ಲ ಅರ್ಥ ಆಗಿಬಿಡುತ್ತೆ. ಅಲ್ಲಿ A to Z daily update ಮಾಡ್ತಾ ಇರ್ತೀನಿ, ಯಾವ ರೀತಿ ರೀಲ್ಸ್ ಹಾಕ್ಬೇಕು, ಯಾವ ರೀತಿ ಬೆಳಿಬೇಕಂತೇಳಿ. ನಾನು ದೊಡ್ಡ ಇದು ಬೆಳೆದಿದೆ ಅಂತ ಅಲ್ಲ ಗುರು, ಆ, ಕೆಲವಷ್ಟು ಸಿಲ್ಲಿ ಟ್ರಿಕ್ಸ್ಗಳು ರೀಲ್ಸ್ ವೈರಲ್ ಆಗಕ್ಕೆ ಏನ್ ಬೇಕು ಅದನ್ನ ಹೇಳ್ತಾ ಇದ್ದೀನಿ. ಆ ಯೂಸ್ ಮಾಡ್ಕೊಂಡು ಮಾಡ್ಕೊಳ್ಳಿ ಗುರು. ಆ ನೆಕ್ಸ್ಟ್ ಬರುತ್ತೆ ಎಕ್ಸ್ಪ್ಲೇನ್ ಮಾಡೋ ರೀತಿ. ನೀವೇನಾದರೂ ಕುಕಿಂಗ್ ಚಾನಲ್ ಇಟ್ಟಿದ್ದೀರಾ, ಟೆಕ್ ಚಾನಲ್ ಇಟ್ಟಿದ್ದೀರಾ, ಅಥವಾ ಸೈನ್ಸು ಏನೋ ಒಂದು ಇಟ್ಟಿದ್ದೀರಾ ಅಂದರೆ ನಿಮಗೆ ಒಂದು ಎಕ್ಸ್ಪ್ಲೇನ್ ಮಾಡುವಂಥ ರೀತಿ ಇರಬೇಕಾಗುತ್ತೆ. ಎಂಟರ್ಟೈನ್ಮೆಂಟ್ ಕ್ಯಾರೆಕ್ಟರ್ ಆದರೆ ಓಕೆ ಗುರು, ಒಂದು ಒಳ್ಳೆ ಎಡಿಟಿಂಗ್ ಸ್ಕಿಲ್ ಇರಬೇಕಾಗುತ್ತೆ. ಎಂಟರ್ಟೈನ್ಮೆಂಟ್ ಕಂಟೆಂಟ್ ಮಾಡೋರಿಗೆ, ಲೈಕ್ ಕಾಮಿಡಿ ಫನ್ನಿ ವಿಡಿಯೋಸ್ ಮಾಡ್ತಾರಲ್ಲ ಅವರಿಗೆ ಒಂದು ಎಡಿಟಿಂಗ್ ಸ್ಕಿಲ್ ಬೇಕಾಗುತ್ತೆ. ಯಾಕಂದ್ರೆ ಎಲ್ಲಿ ಯಾವ ಒಂದು ಟೈಮಿಗೆ ಯಾವ ಒಂದು ಮಾತಿಗೆ ನಾವು ಸೌಂಡ್ ಎಫೆಕ್ಟ್ ಹಾಕ್ಬೇಕು ಅನ್ನೋದು ಸ್ಕಿಲ್ ಗೊತ್ತಿರಬೇಕಾಗುತ್ತೆ. ಇದು ಮ್ಯಾಟರ್ ಆಗುತ್ತೆ ಇಲ್ಲಿ. ನೆಕ್ಸ್ಟ್ ಬಂದ್ರೆ ಗುರು ಅಷ್ಟೇ ಹುಕ್ ಆಯ್ತು. ಇವಾಗ ಇನ್ನೊಂದು ಬರುತ್ತೆ ಏನಪ್ಪಾ ಅಂತಂದ್ರೆ ಎಡಿಟಿಂಗ್ ಸ್ಕಿಲ್ ಕೂಡ ಮ್ಯಾಟರ್ ಆಗುತ್ತೆ. ಎಡಿಟಿಂಗ್ ಕೂಡ ನೀವು ಒಂದು ಇಂಪ್ರೂವ್ ಆಗಿ ಬೆಟರ್ ಆಗಿ ಮಾಡ್ಕೊಳ್ಳಿ. ಕ್ಯಾಪ್ ಕಟ್ ಬೆಸ್ಟ್ ಆಗಿದೆ ಗುರು, ಮಾಡ್ಕೊಳ್ಳಿ. ಕ್ಯಾಪ್ ಕಟ್ ಪ್ರೋ ವರ್ಷನ್ ಮತ್ತು ಅದ್ರ ವಿ ಪಿ ಎನ್ ಕೂಡ ನಾನು ನನ್ನೊಂದು ಟೆಲಿಗ್ರಾಮ್ ಚಾನಲ್ ಇದೆ ಗುರು. ಎಲ್ಲ ನಾನು ಒಂದು ಟೆಲಿಗ್ರಾಮ್ ಚಾನಲ್ಗೆ ಜಾಯ್ನ್ ಆಗಿ. ಮತ್ತೆ ಗೈಸ್, ಎಡಿಟಿಂಗ್ ಸ್ಕಿಲ್ ಅಂತೂ ನೀವು ಇಂಪ್ರೂವ್ ಆಗಲೇಬೇಕು. ಎಡಿಟಿಂಗ್ ಸ್ಕಿಲ್ ಮೇನ್ ಇರುತ್ತೆ ಇಲ್ಲಿ. ಇವಾಗ ಕ್ವಾಲಿಟಿ ಇಲ್ಲ ಅಂದ್ರೂ ನಡೆಯುತ್ತೆ. ನೀವು ಬರೀ ಒಂದು ಮೊಬೈಲಲ್ಲಿ ಎಡಿಟಿಂಗ್ ಸ್ಕಿಲ್ ಅಂತ ನೀವು ನಿಮ್ಮ ಒಂದು ವಿಡಿಯೋನ ಕ್ವಾಲಿಟಿ ಮಾಡ್ಬೋದು. ಲೈಕ್ ವಿಂಕ್ ವಿಂಕ್ ಮಸ್ತಾಗಿ ಕ್ಲಾರಿಟಿ ಮಾಡುತ್ತೆ. ವಿಂಕಲ್ಲಿ ನಿಮ್ಮ ಒಂದು ವಿಡಿಯೋನ ಎನ್ಹ್ಯಾನ್ಸ್ ಮಾಡ್ಬೋದು, ಕ್ಲಾರಿಟಿಯಾಗಿ ಮಾಡ್ಬೋದು. ಅದ್ರ ಬಗ್ಗೆ ಸಪ್ರೇಟ್ ವಿಡಿಯೋ ಬೇಕಂದ್ರೆ ಕಮೆಂಟ್ ಮಾಡಿ, ವಿಡಿಯೋ ಮಾಡ್ತೀನಿ. ಆ ಆ್ಯಪ್ ಲಿಂಕ್ ಕೂಡ ನನ್ನ ಒಂದು ಟೆಲಿಗ್ರಾಮ್ ಚಾನಲ್ ಇರುತ್ತೆ. ಎಲ್ಲ ಟೆಲಿಗ್ರಾಮಲ್ಲಿ ಇದೆ ಗುರು, ಚೆಕ್ ಮಾಡ್ಕೊಳ್ಳಿ ಆ್ಯಪ್ ಲಿಂಕ್ಗಳು. ಆ ನೆಕ್ಸ್ಟ್ ಬರುತ್ತೆ ರೀಲ್ಸ್ ಮಾಡುವಂತ ರೀತಿ. ರೀಲ್ಸ್ ಮಾಡುವಂತ ರೀತಿ ಅಲ್ಲ, ಮಾಡಿ ಅಪ್ಲೋಡ್ ಮಾಡುವಂತ ರೀತಿ. ಲೈಕ್ ನೀವು ಇನ್ಸ್ಟಾಗ್ರಾಮಲ್ಲಿ ನೀವು ಏನೇ ಮಾಡಿ ಗುರು, ಒಂದು ಯಾವ್ದೋ ಟ್ರೆಂಡಿಂಗ್ ಸಾಂಗ್ ಇದೆ, ಅದಕ್ಕೆ ರೀಲ್ಸ್ ಮಾಡ್ತೀರಾ, ಮಾಡಿ ಕೆಳಗಡೆ ಏನೋ ಒಂದು ಅಲ್ಲ ಸಾಂಗ್ದು ಒಂದು ಲೈನ್ ಬರೋದು ಪೋಸ್ಟ್ ಮಾಡಿಬಿಡ್ತೀರಾ. ತಪ್ಪು. ಆ ಥರ ಮಾಡಿದ್ರೆ ನಿಮ್ಮ ರೀಲ್ಸು ವೈರಲ್ ಆಗಲ್ಲ. ನೀವು ಏನು ಮಾಡ್ಬೇಕಪ್ಪ ಅಂದ್ರೆ ಫಸ್ಟು ವಿಡಿಯೋ ಅಪ್ಲೋಡ್ ಮಾಡುವಾಗ ವಿಡಿಯೋದಲ್ಲಿರುವಂಥ ಒಂದು ಲೈನನ್ನು ಬರೀಬೇಕಾಗತ್ತೆ. ಎಕ್ಸಾಂಪಲ್, ಇವಾಗ ಒಂದು ವಿಡಿಯೋ ಅಪ್ಲೋಡ್ ಮಾಡ್ತಾ ಇದ್ದೀರಾ, ನಾನು ಒಂದು ವಿಡಿಯೋ ಅಪ್ಲೋಡ್ ಮಾಡ್ತೀನಿ ಇವಾಗ ಯಾವುದಾದ್ರು ಸುಮ್ಮನೆ ಇಲ್ಲಿ ಸ್ಕ್ರೀನ್ ರೆಕಾರ್ಡ್ ಹಾಕಿರುತ್ತೆ ನೋಡ್ಕೊಳ್ಳಿ. ಆ ವಿಡಿಯೋ ಯಾವ್ದಿರುತ್ತೆ, ಇವಾಗ ನಾನು ಇವಾಗ ವಿಡಿಯೋ ಮಾಡ್ತಾ ಇದ್ದೀನಿ, ಯಾವುದಿದು how to growth Instagram ಅಥವಾ ಇನ್ಸ್ಟಾಗ್ರಾಮಲ್ಲಿ ಹೇಗೆ ಬೆಳಿಬೇಕು, ಆ ಲೈನನ್ನು ಸ್ಟಾರ್ಟಿಂಗಲ್ಲಿ ಹಾಕೋದು. ಒಂದೇ ಲೈನ್ ಹಾಕಿ ಒಂದು ಕೆಳಗೆ ಒಂದು ನಾಲ್ಕು ಲೈನ್ ಸ್ಪೇಸ್ ಬಿಡ್ತಾ ಬರೋದು. ಬಿಟ್ಟು ಹ್ಯಾಶ್ಟ್ಯಾಗ್ಸ್ಗಳು ಹಾಕಬೇಕು. ಹ್ಯಾಶ್ಟ್ಯಾಗ್ಸ್ ಅಂದರೆ ಫುಲ್ ಹಾಕಿ ಇನ್ಸ್ಟಾಗ್ರಾಮ್ ಜಾತ್ರೆ ಮಾಡೋ ಒಂದು ಇಪ್ಪತ್ತು ಮೂವತ್ತು ಹ್ಯಾಶ್ಟ್ಯಾಗ್ಸ್ ಹಾಕೋದಲ್ಲ, ಕೇವಲ ಐದು ಆರು ಹ್ಯಾಶ್ಟ್ಯಾಗ್ಸ್ಗಳನ್ನ ಹಾಕಿ. ಏನು ಗೊತ್ತಾ, ನೀವು ಫಿಕ್ಸ್ ಹಾಕ್ಲೇಬೇಕಾಗಿರುವಂಥ ಹ್ಯಾಶ್ಟ್ಯಾಗ್ಸ್ಗಳು ಇನ್ಸ್ಟಾಗ್ರಾಮಲ್ಲಿ explore, explore page, Instagram reels, ಮತ್ತು ಇನ್ನೊಂದು ಮೂರು ಫಿಕ್ಸ್ ಹ್ಯಾಶ್ಟ್ಯಾಗ್ಸ್ಗಳು ಎಲ್ಲ ಕ್ಯಾಟಗರಿಗೂ ಕೂಡ ಮ್ಯಾಚ್ ಆಗುವಂಥದ್ದು. Trending reels, viral, trending post, ಈ ಆರು ಫಿಕ್ಸ್ ಹಾಕಿ ನೀವು ಹ್ಯಾಶ್ಟ್ಯಾಗ್ಸು. ಇನ್ನು ಮೂರು ಅಥವಾ ಇನ್ನು ನಾಲ್ಕು ಹಾಕೊಳ್ಳಿ, ಟೋಟಲ್ ಆಗಿ ಒಂದು ಹತ್ತು ಮಾಡ್ಕೊಳ್ಳಿ ಹ್ಯಾಶ್ಟ್ಯಾಗ್ಸು. ಆ ನಾಲ್ಕು ನಿಮ್ಮ ಕಂಟೆಂಟ್ಗೆ ಸೂಟ್ ಆಗೋ ಥರ ಇರಬೇಕು. ಲೈಕ್ ನೀವು ಏನು ಲಿಪ್ ಸಿಂಕ್ ಮಾಡಿದಿರಾ ಅಂದರೆ fashion, modelling, love song, trending song ಈ ಥರ ಹಾಕೊಳ್ಳಿ. ಒಟ್ಟಾರೆ ಹತ್ತು ಹ್ಯಾಶ್ಟ್ಯಾಗ್ಸ್ ಹಾಕಿ. ಆಮೇಲೆ ಕೆಳಗಡೆ ಲೊಕೇಶನ್ ಅಂತ ಇರುತ್ತೆ. ಆ ಲೊಕೇಶನಲ್ಲಿ ನೀವು ಯಾವ ಒಂದು ಲೊಕೇಶನಲ್ಲಿ ವಿಡಿಯೋ ಮಾಡಿದ್ದೀರಾ ಅಥವಾ ನಿಮ್ಮ ಒಂದು ಊರು ಯಾವುದು ಅದನ್ನು ಆ್ಯಡ್ ಮಾಡಿ. ಅಂದರೆ ನಿಮ್ಮ ಸುತ್ತಮುತ್ತಲಿನವ್ರಿಗೂ ಕೂಡ ವಿಡಿಯೋ ರೆಕಮೆಂಡ್ ಆಗುತ್ತೆ, ಓಕೆನಾ? ನಿಮ್ಗೂ ಒಂದು ಒಳ್ಳೆ ಫ್ಯಾನ್ ಫಾಲೋಯಿಂಗ್ ಸಿಗುತ್ತಲ್ಲ ಅದಕ್ಕೆ.
ನೆಕ್ಸ್ಟ್ ಬರುತ್ತೆ ಅಲ್ಲಿ ಅಲ್ಲಿ ಮೋರ್ ಸೆಟ್ಟಿಂಗ್ಸ್ ಅಲ್ಲಿ ಹೋಗ್ಬಿಟ್ಟು I upload highest ಕ್ವಾಲಿಟಿಯನ್ನು ಆನ್ ಮಾಡ್ಕೊಳ್ಳಿ. ಇದರಿಂದ ನಿಮ್ಮ ಒಂದು ರೀಲ್ಸ್ ಹೈಯೆಸ್ಟ್ ಕ್ವಾಲಿಟಿಯಲ್ಲಿ ಜನಗಳಿಗೆ ಶೋ ಆಗುತ್ತೆ. ಎಷ್ಟೇ ಗುರು ಸೆಟ್ಟಿಂಗ್ಸ್ ಜಾಸ್ತಿ ಏನು ಸೆಟ್ಟಿಂಗ್ಸ್ಗಳಿಲ್ಲ, ಈ ರೀತಿ ಸೆಟ್ಟಿಂಗ್ಗಳನ್ನ ನೀವು ಆನ್ ಮಾಡ್ಕೊಂಡ್ರೆ ಮುಗೀತು. ಮತ್ತು ಇನ್ನೊಂದು ಸೆಟ್ಟಿಂಗ್ ಬರುತ್ತೆ ಮೇನು, ನಿಮ್ಮ ಒಂದು ಅಕೌಂಟು ಪ್ರೊಫೆಷನಲ್ ಅಕೌಂಟ್ ಆಗಿದೆಯಾ ಅಥವಾ ಬಿಸ್ನೆಸ್ ಅಕೌಂಟ್ ಆಗಿದೆಯಾ ಅನ್ನೋದು ಮೇನ್ ಆಗುತ್ತೆ. ಎರಡು ಮಾಡಿಲ್ಲ ಅಂತಂದ್ರೆ ಸ್ವಲ್ಪ ವೈರಲ್ ಆಗೋದು ಕಷ್ಟ. ಅದ್ರ ಬಗ್ಗೆ ಸಪ್ರೇಟ್ ವಿಡಿಯೋ ಬೇಕಂದ್ರೆ ಪ್ರೊಫೆಷನಲ್ ಅಂತ ಕಮೆಂಟ್ ಮಾಡಿ, ವಿಡಿಯೋ ಮಾಡ್ತೇ ಮಾಡ್ತೀನಿ ನಾನು. ಈ ವಿಡಿಯೋದಲ್ಲಿ ನಿಮ್ಗೆ ಏನೇನು ಡೌಟ್ ಇರುತ್ತೆ ಎಲ್ಲ ಕಮೆಂಟ್ ಮಾಡಿ ಗುರು, ನಾ ಎಲ್ಲದಕ್ಕೂ ರಿಪ್ಲೈ ಮಾಡ್ತೀನಿ. ಎಲ್ಲದಕ್ಕೂ ನಾನು ಸಪ್ರೇಟ್ ಆಗಿ ಕಂಟೆಂಟ್ ಮಾಡೋಣಂತೆ. ಅದರಲ್ಲೇನು ನೀವು ಬೆಳಿಲೇಬೇಕು, ನಾವು ಬೆಳಿಲೇಬೇಕಲ್ಲ. ನಿಮ್ಗೆ ನನಗೆ ಏನೇನು ಗೊತ್ತಿದೆ ಅದನ್ನೆಲ್ಲ ವಿಡಿಯೋ ಮಾಡಿ ಹೇಳ್ತೀನಿ. ಇನ್ಮೇಲೆ ನಿಮ್ಗೆ ಏನು ಡೌಟ್ ಇದೆ ಕಮೆಂಟ್ ಮಾಡಿ. ಮೇನ್ ಮ್ಯಾಟರ್ ಬಂದ್ಬಿಡೋಣ. ವಿಡಿಯೋ ಅಂತೂ ಲೆಂತ್ ಆಯ್ತು, ಆಗ್ಲಿ, ನಿಮಗೆ ಕಂಟೆಂಟ್ ಅರ್ಥ ಆಗ್ಬೇಕಂತಾನೆ ವಿಡಿಯೋ ಮಾಡ್ತಾ ಇರೋದು ಇದನ್ನ. ಮೇನ್ ಮ್ಯಾಟರ್ ಇವಾಗ ಇನ್ಸ್ಟಾಗ್ರಾಮ್ ಅಲ್ಲಿ ದುಡ್ಡು ಹೇಗ್ ಮಾಡೋದು, ಎಷ್ಟು ಫಾಲೋವರ್ಸ್ ಆದ್ರೆ ಎಷ್ಟು ದುಡ್ಡು ಬರುತ್ತೆ. ಬ್ರೋ ನಿಮಗೆ ಒಂದ್ ಲಕ್ಷದ ಹನ್ನೆರಡು ಸಾವಿರ ಫಾಲೋವರ್ಸ್ ಇದಾರೆ, ನಿಮಗೆ ಒಂದ್ ಲಕ್ಷದ ಹನ್ನೆರಡು ಸಾವಿರ ಮಂತ್ಲಿ ಬರುತ್ತಾ? ಈ ತರ ಎಲ್ಲ ಫಾಲ್ತು ಕ್ವಶನ್ ಕೇಳೋದ್ ಬಿಟ್ಬಿಡಿ ಗುರು. ನಿಮ್ಗೆ ಎಲ್ಲಾದ್ರೂ ಹೇಳಿ ಅಂದ್ರೆ ಹೇಳ್ತೀನಿ ನಾನು, ಬೇಕಾದ್ರೆ ಎಂತ ದೊಡ್ಡ ಕ್ರಿಯೇಟರ್ ಅಂತ ಹೇಳ್ಸಂದ್ರೆ ಹೇಳ್ಸ್ತೀನಿ. ಇನ್ಸ್ಟಾಗ್ರಾಮ್ ಅಲ್ಲಿ ಅಫಿಷಿಯಲ್ ಪೇಮೆಂಟ್ ಇಲ್ಲ. ಯೂಟ್ಯೂಬ್ ತರ ಇವರು ಇನ್ಸ್ಟಾಗ್ರಾಮ್ನವರು ಅಫಿಷಿಯಲ್ ಪೇಮೆಂಟ್ ಕೊಡಲ್ಲ. ಬೇರೆ ಕಂಟ್ರಿಲಿ ಕೊಡ್ತಾ ಇದ್ರೆ ನಮ್ಮ ಕಂಟ್ರಿಲಿ ಇನ್ನೂ ಅದನ್ನ ಅಪ್ಡೇಟ್ ಮಾಡಿಲ್ಲ, ಓಕೆನಾ? ಅದಕ್ಕೆ ಏನ್ ಮಾಡ್ಬೇಕಂದ್ರೆ ನಾವು ಇನ್ಸ್ಟಾಗ್ರಾಮ್ ಅಲ್ಲಿ ಅಫಿಷಿಯಲ್ ಪೇಮೆಂಟ್ ಇಲ್ಲ, ಇನ್ಸ್ಟಾಗ್ರಾಮ್ ಅಲ್ಲಿ ಯಾರು ದುಡ್ಡು ಮಾಡಕ್ ಆಗಲ್ಲ, ಓಕೆನಾ? ಎಂತ ಮಿಲಿಯನ್ ಬಿಲಿಯನ್ ಫಾಲೋವರ್ಸ್ ಇಟ್ಟಿದ್ದಾನ ಅಂದ್ರೂ ಅವ್ನು ಇನ್ಸ್ಟಾಗ್ರಾಮ್ ಅಲ್ಲಿ ದುಡ್ಡು ಮಾಡಕ್ ಆಗಲ್ಲ. ಇನ್ಸ್ಟಾಗ್ರಾಮ್ ಎಂತ ಅಫಿಷಿಯಲ್ ಪೇಮೆಂಟ್ ಇಲ್ಲ ಗುರು, ಅರ್ಥ ಮಾಡ್ಕೊಳ್ಳಿ. ಬಟ್ ಆದ್ರೂ ಕೂಡ ನಾನು ಇನ್ಸ್ಟಾಗ್ರಾಮ್ ಅಲ್ಲಿ ಅಷ್ಟು ದುಡ್ಡು ಇಷ್ಟು ದುಡ್ಡು ಅಂತಾರಲ್ಲ ಗುರು, ಹೆಂಗೆ ನೀನ್ ಏನ್ ಹೇಳ್ತಾ ಇದೀಯಾ? ನಾನು ಕೂಡ ಅರ್ನ್ ಮಾಡಿದೀನಿ ಗುರು ಇನ್ಸ್ಟಾಗ್ರಾಮ್ ಅಂತ, ಬಟ್ ಇನ್ಸ್ಟಾಗ್ರಾಮ್ ಅವ್ರು ಕೊಟ್ಟಿಲ್ಲ ನನಗೆ. ಪ್ರಮೋಷನ್ ಗುರು, ಪ್ರಮೋಷನ್ ಮಾಡಿ ಅರ್ನ್ ಮಾಡಿದ್ದೀನಿ. ಇವಾಗ ಲೈಕ್ ನಿನ್ನ ಹತ್ರ ಒಂದು ಎಕ್ಸಾಂಪಲ್ ಯಾವ್ದೋ ಒಂದು ಪ್ರಾಡಕ್ಟ್ ಇದೆ, ಜಿಮ್ ಮಾಡೋದು ಮಾಸ್ ಗೇನರ್ ಇದೆ, ನಿಂದೇ ಒಂದು ಬ್ರ್ಯಾಂಡು, ಓಕೆನಾ? ಅದು ನಿಂದೇ ಒಂದು ಬ್ರ್ಯಾಂಡು, ಆ ಬ್ರ್ಯಾಂಡನ್ನ ನೀನ್ ತಯಾರು ಮಾಡಿದ್ಯಾ, ಅದಕ್ಕೆ ಇನ್ವೆಸ್ಟ್ ಮಾಡಿದ್ಯಾ. ನೀ ಇನ್ವೆಸ್ಟ್ ಮಾಡಿದ್ಯಾ ಅಂತಂದ್ರೆ ನಿನಗೆ ಜನಗಳು ನಿನ್ನ ಒಂದು ಪ್ರಾಡಕ್ಟ್ ಅನ್ನ ಬೈ ಮಾಡಿದ್ರೆ ತಾನೇ ಅಮೌಂಟ್ ಬರೋದು, ಇನ್ವೆಸ್ಟ್ ಮಾಡಿರುವಂತ ಬಂಡವಾಳ ನಿನಗೆ ಬರೋದು. ಅದಕ್ಕೆ ನೀನ್ ಏನ್ ಮಾಡ್ಬೇಕು, ಇವಾಗ ನಿನ್ನ ಹತ್ರ ಇರುವಂತ ಪ್ರಾಡಕ್ಟ್ ಅನ್ನ ಸೇಲ್ ಮಾಡ್ಬೇಕು. ಸೇಲ್ ಮಾಡ್ಬೇಕಂದ್ರೆ ನಿನ್ ಪ್ರಾಡಕ್ಟ್ ನಾಲ್ಕು ಜನಕ್ಕಾದ್ರೂ ಗೊತ್ತಿರ್ಬೇಕು. ನಾಲ್ಕು ಜನಕ್ಕೆ ಗೊತ್ತಿರ್ಬೇಕಂದ್ರೆ ನೀನ್ ಆನ್ಲೈನ್ ಅಲ್ಲಿ ಸೇಲ್ ಮಾಡ್ತಾ ಇದೀಯ ಅಂದ್ರೆ ನಮ್ಮಂತ ಕ್ರಿಯೇಟರ್ಸ್ ಗಳನ್ನ ನೀನ್ ಪರಿಚಯ ಮಾಡ್ಕೋಬೇಕು. ಮಾಡ್ಕೊಂಡ್ಬಿಟ್ಟು ಏನ್ ಮಾಡ್ತೀಯಾ, ಬ್ರೋ ನನ್ನ ಹತ್ರ ಈ ಪ್ರಾಡಕ್ಟ್ ಇದೆ, ಇದ್ರ ಬಗ್ಗೆ ನೀವು ಮಾತಾಡಿ, ನಾನು ನಿಮ್ಗೆ ಇಷ್ಟು ಕಾಸು ಕೊಡ್ತೀನಿ ಅಂತ ಹೇಳ್ತೀರಾ. ಓಕೆ ಗುರು, ನನಗೇನು ನಾನು ಕಾಸು ಇಸ್ಕೋತೀನಿ, ನಿಮ್ಮ ಒಂದು ಪ್ರಾಡಕ್ಟ್ ಅನ್ನ ಪ್ರಮೋಷನ್ ಮಾಡ್ಕೊಡ್ತೀನಿ. ಆ ಮಾಡಿದ್ಮೇಲೆ ಏನಾಗುತ್ತೆ, ಆ ಪ್ರಾಡಕ್ಟ್ ನಿಮಗೆ ಅದರಿಂದ ಜಾಸ್ತಿ ಅರ್ನಿಂಗ್ ಆಗುತ್ತೆ. ಆ ಪ್ರಾಡಕ್ಟ್ ನ ನಮ್ಮ ಕಡೆ ಅಂತ ಜನಗಳು, ನಮ್ಮ ಫಾಲೋವರ್ಸ್ ಹೋಗಿ ನಿಮ್ಮ ಒಂದು ಪ್ರಾಡಕ್ಟ್ ಅನ್ನ ಬೈ ಮಾಡಿದ್ರೆ ನಿಮ್ಗೆ ಕಾಸು ಬರುತ್ತೆ, ಓಕೆನಾ? ಹಾಗೆ ನಿಮ್ ನಿಮ್ಗೂ ಲಾಭ ತಾನೆ, ನಿಮ್ಗೂ ಲಾಭ, ಅವ್ನ್ಗ್ ಲಾಭ ಆಯ್ತು, ಯಾರಿಗೆ? ಬಿಸ್ನೆಸ್ ಓನರ್ಗೆ, ಓಕೆನಾ? ಅವನು ನಮ್ಗೆ ಕಾಸು ಕೊಟ್ಟು ಪ್ರಮೋಷನ್ ಮಾಡ್ಸಿರ್ತಾನೆ. ನಾವು ಪ್ರಮೋಷನ್ ಇಲ್ದಲ್ಲಿ ಅವರ ಒಂದು ಪ್ರಾಡಕ್ಟ್ ಬಗ್ಗೆ ಜನಗಳಿಗೆ ಹೇಳಿರ್ತೀವಿ. ಅವನು ನಮ್ಗೆ ಕಾಸು ಕೊಡ್ತಾನೆ, ನಮ್ಮ ಫಾಲೋವರ್ಸ್ ಹೋಗಿ ಅದನ್ನ ಬೈ ಮಾಡಿದ್ರೆ ಅವ್ನ್ ಕಾಸು ಹೋಗುತ್ತೆ. ಈ ತರ ಗುರು ಪ್ರಮೋಷನ್ ಅಂತಂದ್ರೆ ಎಲ್ಲರಿಗೂ ಗೊತ್ತಿರುತ್ತೆ ಅನ್ಕೊಂಡಿದ್ದೀನಿ. ಪ್ರಮೋಷನ್ ಅಂತ ನಮ್ಗೆ ಅರ್ನ್ ಆಗುತ್ತೆ. ಇವಾಗ ನಿಮ್ಮ ಹತ್ರ ಒಂದು ಆ್ಯಪ್ ಇದೆ ಅಂದ್ರೆ ಆ ಆ್ಯಪ್ ಬಗ್ಗೆ ನಾನು ನಾಲ್ಕು ಜನಗಳಿಗೆ ಹೇಳಿದ್ರೆ ಆಯ್ತು ಗುರು, ನಾನು ವಿಡಿಯೋದಲ್ಲಿ ಹೇಳ್ಬಿಟ್ರೆ ನೀನ್ ನನಗೆ ಇಷ್ಟು ಅಂತ ಕೊಡ್ತೀಯ, ಲೈಕ್ ನಿನ್ನ ನಮ್ಮ ಫಾಲೋವರ್ಸ್ ಮೇಲೆ ಕೊಡ್ತೀಯ, ಎರಡು ಸಾವಿರ ಮೂರು ಸಾವಿರ ಈ ತರ ಕೊಟ್ಟಿರ್ತೀಯ. ಇದೇ ನೋಡು ಗುರು ಪ್ರಮೋಷನ್. ಇನ್ಸ್ಟಾಗ್ರಾಮ್ ಅಲ್ಲಿ ಇದೇ ತರ ಮಾಡಿ ಎಲ್ಲರೂ ಅರ್ನ್ ಮಾಡ್ತಾ ಇದಾರೆ. ಇವಾಗ ರೀಸೆಂಟ್ ಆಗಿ ನೋಡಿರ್ಬೋದು, ಬಟ್ಟೆ shop, furniture shop, mobile shop ಇದೆಲ್ಲ ಪ್ರಮೋಷನ್ ಮಾಡ್ತಾರೆ ನಮ್ಮ ಕ್ರಿಯೇಟರ್. ಅವ್ರಿಗೆ ಅವ್ರ ಕಾಸು ಕೊಟ್ಟೆ ಕೊಡ್ತಾರೆ. ರೆಸಾರ್ಟ್ ಪ್ರಮೋಷನ್ ಎಲ್ಲ ಮಾಡ್ತಾ ಇದ್ದಾರೆ, ಪ್ರಾಡಕ್ಟ್ ಎಲ್ಲ ಪ್ರಮೋಷನ್ ಮಾಡ್ತಾರೆ. ಆ ಪ್ರಮೋಷನ್ ಓನರ್ ಅಂದ್ರೆ ಬಿಸ್ನೆಸ್ ಓನರ್ ಇದನ್ನಲ್ಲ, ಅವನನ್ನು ಕ್ರಿಯೇಟರ್ಸ್ ಅಮೌಂಟ್ ಕೊಡ್ತಾನೆ. ಇಷ್ಟೇ ನೋಡಿ, ಇದರಿಂದಾನೇ ಇನ್ಸ್ಟಾಗ್ರಾಮ್ ಅಲ್ಲಿ ಅರ್ನ್ ಮಾಡೋದು. ಏನಪ್ಪಾ ಅಂದ್ರೆ ಸಿಂಪಲ್ ಆಗಿ ಹೇಳ್ಬೇಕಂದ್ರೆ, ನಮ್ಮ ಹತ್ರ ಜನ ಇದ್ರೆ ನಿಮ್ಮ ಹತ್ರ ಆ, ಒಂದು ಪ್ರಾಡಕ್ಟ್ ಇದೆ, ಅದನ್ನ ನಾವು ಮಾರಿಸ್ಬೇಕು. ಮಾರಿಸಿದ್ರೆ ನಮ್ಗೆ ಕಮಿಷನ್ ಕೊಡುತ್ತೆ. ಈ ತರ ನೋಡಿ ಗುರು, ಪ್ರಮೋಷನ್ ಅಂದ್ರೆ ಈ ತರ ನಾವು ಇನ್ಸ್ಟಾಗ್ರಾಮ್ ಅಲ್ಲಿ ಅರ್ನ್ ಮಾಡ್ಬೋದು. ಅದು ಬಿಟ್ಟು ಇನ್ಸ್ಟಾಗ್ರಾಮ್ ಅಂತ ಅಫಿಷಿಯಲ್ ಪೇಮೆಂಟ್ ಇಲ್ಲ ಯೂಟ್ಯೂಬ್ ತರ. ಯೂಟ್ಯೂಬ್ ಅಲ್ಲಿ ಅಫಿಷಿಯಲ್ ಪೇಮೆಂಟ್ ಇದೆ, ಫೇಸ್ಬುಕ್ ಅಲ್ಲಿ ಅಫಿಷಿಯಲ್ ಪೇಮೆಂಟ್ ಇದೆ, ಇನ್ಸ್ಟಾಗ್ರಾಮ್ ಅಲ್ಲೂ ಬರುತ್ತೆ, ವೇಟ್ ಮಾಡಬೇಕು. ಆ ಅರ್ಥ ಆಗಿದೆ ಅನ್ಕೋತೀನಿ ಗುರು, ಕರೆಕ್ಟ್ ಆಗಿ ಎಕ್ಸ್ಪ್ಲೇನ್ ಮಾಡಿದೀನಿ ಅಂತ ಅನ್ಕೊಂಡಿದ್ದೀನಿ. ನಿಮ್ಗೂ ಕೂಡ ಅರ್ಥ ಆಗಿದೆಯಲ್ಲ ಅಂತ ಹೇಳಿ ಕಮೆಂಟ್ ಮಾಡಿ. ಮತ್ತೆ ಏನೇ ಡೌಟ್ ಇರಲಿ ಗುರು, ಎಲ್ಲ ಕಮೆಂಟ್ ಮಾಡಿ. ನಿಮ್ಗೆ ಹತ್ತು ಡೌಟ್ ಇದ್ರೆ ಹತ್ತು ಡೌಟು ಕೂಡ ಕಮೆಂಟ್ ಮಾಡಿ, ನಾನು ತಲೆ ಕೆಡ್ಸ್ಕೊಳಲ್ಲ, ಹತ್ತಕ್ಕೂ ಕೂಡ ರಿಪ್ಲೈ ಮಾಡ್ತೀನಿ, ಓಕೆನಾ? ಹತ್ತಕ್ಕೂ ಕೂಡ ರಿಪ್ಲೈ ಮಾಡ್ತೀನಿ, ಹತ್ತಕ್ಕೂ ಕೂಡ ವಿಡಿಯೋ ಮಾಡ್ತೀನಿ. ನಿಮ್ ಡೌಟ್ ಕ್ಲಿಯರ್ ಆಗ್ಬೇಕು, ಓಕೆನಾ? ಇದೇ ತರ ವಿಡಿಯೋಸ್ ಮಾಡೋಣ, ಬರೋಣ, ನೆಕ್ಸ್ಟ್ ವಿಡಿಯೋದಲ್ಲಿ ಸಿಗೋಣ ಅಂತ ಹೇಳ್ತಾ, ಅದಕ್ಕಿಂತ ಮುಂಚೆ ದಯವಿಟ್ಟು ಲಾಸ್ಟ್ ರಿಕ್ವೆಸ್ಟ್ ಗೈಸ್, ಇಲ್ಲಿವರೆಗೂ ವಿಡಿಯೋ ನೋಡಿದಿರಾ ಅಂದ್ರೆ ನಿಮ್ಗೆ ಇನ್ಸ್ಟಾಗ್ರಾಮ್ ಬಗ್ಗೆ ಐಡಿಯಾ ಬೇಕಂತಾನೆ ನೋಡಿದಿರಾ, ಹಾಗೆ ಡೈಲಿ ಇದೇ ತರ ವಿಡಿಯೋಸ್ ಮಾಡ್ತೀನಿ. ದಯವಿಟ್ಟು ನಮ್ಮ ಚಾನಲ್ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ, ಹತ್ತು ಸಾವಿರ ಕಂಪ್ಲೀಟ್ ಮಾಡಿ. Thank you, bye bye.